ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂತ ಹೇಳಿ ಅನ್ಕೋತಾ, ಕಂದ, sit there only. I said sit there only, please. No, please, please, please. 2 minutes ಆಗೋಗುತ್ತೆ, ಪ್ಲೀಸ್ ಕೂತ್ಕೊ. ಸೊ ಇವತ್ತು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಗೊತ್ತಾಗಿರ್ಬೋದು, ಅಂದರೂ ವೀಡಿಯೋ ಮಾಡ್ತಾ ಇದ್ದೀನಿ because ವಿಡಿಯೋನ ಸ್ಟಾಪ್ ಮಾಡೋಕ್ಕಾಗೋದಿಲ್ಲ ಅಲ್ಲ, ರಜಾ ಇದೆ ಅಂತ ಹೇಳಿ. ಆ್ಯಂಡ್ ಆಲ್ಸೋ ಬಾಗಿಣದ ಬಗ್ಗೆ ಒಂದು ಅಪ್ಡೇಟನ್ನು ಕೊಡಬೇಕಿತ್ತು. ಸೊ ಬಾಗಿಣನ ನಾನು ಯಾರಿಗೆ ಕಳಿಸ್ತಾ ಇದ್ದೀನಿ, ಆ್ಯಕ್ಚುಲಿ ಅವ್ರ ಅಡ್ರೆಸ್ ಕಳಿಸಿದ್ರೆ ಇಲ್ವಾ, ತುಂಬ ಕ್ವಶನ್ಸು, ಅದಕ್ಕೇ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ನೇದಾಗಿ ಪ್ರಜುಗೌಡ ಅವರು ಅಡ್ರೆಸ್ ಕಳಿಸ್ಲಿಲ್ಲ. ಸೊ ಹಾಗಾಗಿ ನಮ್ಮ ಇನ್ನೊಬ್ಬರು ಏನು ವಿನ್ನರ್ ಆಗಿದ್ರಲ್ಲ ಗೈಸ್, ಆ ಒಂದು ವಿಡಿಯೋದಲ್ಲಿ ಸುಧಾರಾಣಿಯವರು, ಸೊ ಅವರಿಗೆ ಕಳ್ಸೋಣ ಅಂತ ಹೇಳಿ ಈಗ ಅವರಿಗೆ ಕನ್ಫರ್ಮ್ ಆಗಿದೆ, ಇವ್ರು ಕಳಿಸ್ಲಿಲ್ಲ. ಅದಾದಮೇಲೆ ಇವಾಗ ಕಳಿಸಿದ್ರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ ನನಗೆ ಇವಾಗ ದೀಪಾವಳಿ ಹಬ್ಬಕ್ಕೆ ಕಳ್ಸೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟೊತ್ತಿಗೆ ರೀಚ್ ಆಗೋದು ಕಷ್ಟ, because ರಜಾ ಇದೆ ಹಬ್ಬಕ್ಕೆ. ಸೊ ಮಂಡೇ ವೆಡ್ನೆಸ್ಡೇ ರಜಾ ಇರೋದ್ರಿಂದ ಪೋಸ್ಟ್ ಆಫೀಸಿನೂ ತೆಗ್ದಿರೋದಿಲ್ಲ. ಹಾಗಾಗಿ ಗುರುವಾರ ನಾನು ಇಲ್ಲಿ ಪ್ಯಾಕ್ ಮಾಡಿ ಕಳಿಸ್ತೀನಿ ಸುಧಾರಾಣಿಯವರೇ. ನಿಮಗೆ ಮೇ ಬಿ ಒಂದು 6 to 7 working ಡೇಸಲ್ಲಿ ರೀಚ್ ಆಗುತ್ತೆ. So don't worry. And ಇವತ್ತೊಂದು ಪ್ರಯೋಗ ಮಾಡ್ತಾ ಇದ್ದೀನಿ. ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರಬಹುದು, ನಾನು ಇನ್ನೂ ನೋಡಿಲ್ಲ ಆಯಿತಾ. ಸೊ ಬಾಗಿಣದ ವಿಡಿಯೋ ಅದು ಅಪ್ಲೋಡ್ ಮಾಡಿದಾಗಿಂದ ನನಗೆ ಇದು ಉಟ್ಕೊಳ್ಳೋಕ್ಕೆ ಆಗಿಲ್ಲ. ಓಕೆ, ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಆ್ಯಕ್ಚುಲಿ ಇದು pure cotton sarees. Okay, pure cotton sarees. ಇದು ಕಲರ್ ಹೋಗುತ್ತಾ ಇಲ್ವಾ ಸೀರಿಯಸ್ಲಿ ಇದು ನನಗೆ ಗೊತ್ತಿಲ್ಲ. ಓಕೆ, ನಾನು ತಗೊಂಡಿದ್ದೀನಿ, ಈಗ ಹೋಗಿ ಟೆಸ್ಟ್ ಮಾಡ್ತಾ ಇದ್ದೀನಿ. ಬೈ ಚಾನ್ಸ್ ನಿಮಗೆ ಸುಧಾರಾಣಿಯವರೇ ಇದನ್ನು ಕ್ಲಾರಿಟಿ ಕೊಟ್ಬಿಡ್ತೀನಿ. ಲೈಕ್ ನಿಮ್ಗೆ ಏನಾದರೂ ಈ ಸ್ಯಾರಿ ಕಲರ್ ಹೋಗೋದು ಆ ಥರ ಆದರೆ ಭಯ ಪಡಬೇಡಿ, because cotton saris ಎಲ್ಲವೂ ಸ್ವಲ್ಪ ಕಲರ್ ಹೋಗುತ್ತೆ, ಬಟ್ ನನಗೆ ಗೊತ್ತಿಲ್ಲ. ಈಗ ಇದನ್ನು ಹೋಗಿ ನಾವು ಟೆರೆಸ್ ಮೇಲೆ ನೀರಲ್ಲಿ ಡಿಪ್ ಮಾಡಿ ಬಿಸಿಲಿಗೆ ಸ್ವಲ್ಪ ಒಣಗಾಕೋಣ ಅಂತ ಹೇಳಿ. ಸೊ ಟಿಫನ್ ಎಲ್ಲ ಆಯಿತು, ಈಗ ಟೈಮ್ ಒಂದು 11 o'clock ಆಗಿದೆ. ಸೊ ಇವಾಗ ಹಾಕಿದ್ರೆ ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತೆ, ಇವಾಗ ಒಣಗೋಗುತ್ತೆ. ಹಾಗಾಗಿ ಇವಾಗ ಹೋಗಿ ಇದನ್ನೆಲ್ಲನೂ ಬಿಸಿಲಿಗೆ ನೀರಲ್ಲಿ ಡಿಪ್ ಮಾಡಿ ಹಾಕೋಣ ಅಂತ ಹೇಳಿ. ಸೊ ನನಗೂ ಗೊತ್ತಿಲ್ಲ ಈಗ, ಯಾಕಂದರೆ ಗೊತ್ತಿದ್ದು ನಾನು ನಿಮ್ಗೆ ಕಳಿಸಿದ್ರೆ ತಪ್ಪಾಗುತ್ತೆ, ಬಟ್ ನನ್ನ ಪ್ರೀತಿಯಿಂದ ನನ್ನ ಕೈಲಾದಷ್ಟು ಕಳಿಸ್ತೀನಿ ಸುಧಾರಾಣಿಯವರೇ. ಸೊ ಕಂಗ್ರಾಟ್ಸ್. ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಬೇಕಾದ್ರೆ ಹೇಳ್ತಾ ಇದ್ರು, ಛೇ ನನ್ನ ಲಕ್ಕೇ ಚೆನ್ನಾಗಿಲ್ಲ, ಅದಕ್ಕೆ ನನಗೆ ಸಿಕ್ಕಿಲ್ಲ ಅಂತ ಹೇಳಿ.
ಸೀರಿಯಸ್ಲಿ ನೀವು ಲಕ್ಕಿ ಇರೋದಕ್ಕೆ ಅವ್ರ ಅಡ್ರೆಸ್ಸೇ ಕಳಿಸ್ಲಿಲ್ಲ. ಸೊ ಫೈನಲಿ ನಿಮಗೆ ಅದು ಬರೋ ಥರ ಆಯಿತು. So congratulations once again. And ತುಂಬ ಜನ ಕೇಳ್ತಾ ಇದ್ರಲ್ವ ಯಾರಿಗೋಯ್ತು ಬಾಗಿನ ಅಂತ ಹೇಳಿ, ಸೊ ಅದಕ್ಕೇನೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೇನೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Let's start the video.
ನೋಡಿ ಗಾಯ್ಸ್, ಗಿಳಿ ನಿಮಗೆ ಕಾಣಿಸ್ತಾ ಇದೆಯಾ ಇಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ಡೈರೆಕ್ಟಾಗಂತೂ ನಾನು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಗಾಯ್ಸ್. ನಿಮ್ಗೆ ಕಾಣಿಸ್ತಾ ಇಲ್ವಾ ಅಂತ ಹೇಳಿನೂ ಕಮೆಂಟ್ ಮಾಡೋದು ಮರಿಬೇಡಿ, ಓಕೆ? ವಾಯ್ಸ್ ಕೇಳಿಸ್ಕೊಳ್ಳಿ, ಸೊ that ನಿಮಗೆ ರೆಕಗ್ನೈಸ್ ಆಗತ್ತೆ. ಆ ಗಿಳಿನೂ ಹೆಂಗೊತ್ತಾ ಗಾಯ್ಸ್, ಅದು ಹುಡುಕಿ ಹುಡುಕಿ ತಿನ್ನೋದು. ಕೆಳಗಡೆ ಇದೆ.
ದೀಪಾವಳಿ ಹಬ್ಬ ಅಂತಂದರೆ ಚೆಂಡು ಹೂವು ತುಂಬ ಮುಖ್ಯ. ಯಾಕೆ ಈ ಹೂವು ಅಂದರೆ ಅಷ್ಟು ಶ್ರೇಷ್ಠ ದೀಪಾವಳಿ ಹಬ್ಬಕ್ಕೆ ಅಂತ ಅಂದರೆ ಇದಕ್ಕೊಂದು ಕತೆ ಹೇಳ್ತಾರೆ ಗುರು ನಮ್ಮೂರಲ್ಲಿ. ಏನಪ್ಪ ಅಂತಂದರೆ ದೀಪಾವಳಿ ಹಬ್ಬನ ಸಮಯದಲ್ಲಿ ಒಂದು ಬಡ ಕುಟುಂಬ ಹಬ್ಬ ಮಾಡಲಿಕ್ಕಾಗೋದಿಲ್ಲ ಅವರಿಗೆ, ಆಯಿತಾ? ಒಂದು ದೊಡ್ಡ ಶ್ರೀಮಂತರ ಮನೆಯಲ್ಲಿ ಹಬ್ಬ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಆಚೆ ಬಡವ್ರು ಏನಿರ್ತಾರಲ್ವ ಹೆಂಗಸು, ಸೊ ಸೇಮ್ ಅದೇ ಥರ ಮಾಡ್ತಾ ಇರ್ತಾಳೆ. ಆದರೆ ಅಲ್ಲಿಟ್ಟಿರುವಂತಹ ಪುಷ್ಪಗಂಧಗಳು ಅವಳಿಗೆ ಸಿಗೋದಿಲ್ಲ. ಆಗ ಪಕ್ಕದಲ್ಲೇ ಇರುವಂತಹ ಈ ಚೆಂಡು ಹೂವನ್ನ ಕಿತ್ಕೊಂಡು ಬಂದು ಇಟ್ಟು ಪೂಜೆನ ಮಾಡ್ತಾಳಂತೆ. ಸೊ ಅವಾಗಿಂದ ಇವಾಗಿನವರೆಗೂ ನಾವು ಹೇಳ್ತೀವಲ್ಲ, ದುಡ್ಡು ಮುಖ್ಯ ಅಲ್ಲ, ನಾವು ತೋರಿಸೋ ಶ್ರದ್ಧಾ ಭಕ್ತಿ, ನಾವು ತೋರಿಸೋ ದಾನ, ನಾವು ಮಾಡೋ ದಾನ ಧರ್ಮ ಇವೆಲ್ಲ ಲೆಕ್ಕ ಆಗತ್ತೆ ಅಂತ ಸುಮ್ಮನೆ ಹೇಳೋದಿಲ್ಲ ಗೈಸು. ಅಂತ ಲಕ್ಷ್ಮಿಗೇನೆ ಆ ತಾಯಿ ಬಡವಳು ಮಾಡಿರ್ತಕ್ಕಂತಹ ಪೂಜೆನ ಇಷ್ಟಪಟ್ಟು ಆ ತಾಯಿಗೆ ಒಳ್ಳೆಯದನ್ನು ಕರುಣಿಸ್ತಾರೆ. ನಾನು ಅದೇ ಹೇಳ್ತೀನಿ ಪ್ರತಿ ಸತಿನೂ, ಪೂಜೆ ಮಾಡಿ ಬೇರೆಯವ್ರ ಹತ್ರ ಕೈಯೊಡ್ಡೋದಕ್ಕಿಂತ ದೇವ್ರ ಮುಂದೆ ಕೈಯೊಡ್ಡಿ ಬೇಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ದೀಪಾವಳಿ ಹಬ್ಬ ಅಂತ ಅಂದರೆ ಚೆಂಡು ಹೂವು ಮನೇಲಿ ಹಾಕಲೇಬೇಕು, ಸ್ವಲ್ಪನಾದರೂ ಹಾಕಿ. ನಾರ್ಮಲ್ ದಿನಗಳಲ್ಲಿ ನಾವು ಚೆಂಡು ಹೂವನ ಪೂಜೆಗೆ ಬಳಸೋದಿಲ್ಲ. ಇದು ಯಾರಿಗೆಲ್ಲ ಗೊತ್ತೋ ಅಥವಾ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಪೂಜೆಗೆ ಚೆಂಡು ಹೂವನ ಬಳಸೋದಿಲ್ಲ. ಆದರೆ ಎಕ್ಸ್ಪೆಷಲಿ ಈ ದೀಪಾವಳಿ ಹಬ್ಬ ಅಂತ ಬಂದರೆ ದೀಪಾವಳಿ ಹಬ್ಬಕ್ಕೆ ಚೆಂಡು ಹೂವನೇ ತುಂಬ ಶ್ರೇಷ್ಠ. ಆಮೇಲೆ ಕಜ್ಜಾಯ ಎಲ್ಲ ನಾವು ಇಟ್ಟು ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಚೆಂಡು ಹೂವನೇ ತುಂಬ ಸೂಕ್ತ ಅಂತ ಹೇಳ್ತಾರೆ. ಅದಿಲ್ಲದೆ ಹಬ್ಬ ಇನ್ಕಂಪ್ಲೀಟ್ ಅಂತಲೂ ಸಹ ಹೇಳ್ತಾರೆ. ಸೊ ಒಂದೊಂದು ಹೂವು ಎಷ್ಟೆಷ್ಟು ದಪ್ಪ ಎಷ್ಟೆಷ್ಟು ದೊಡ್ಡದಾಗಿದೆ ಅಂತ ಇಲ್ಲಿ ನೋಡ್ತಾ ಇದ್ದೀರಾ ನೀವು. ಸೀರಿಯಸ್ಲಿ ಚೆಂಡು ಹೂವನ ನೋಡಿ ಅದು ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು ಅಲ್ವಾ ರೀ? ಚೆಂಡು ಹೂವು ಇವಾಗ ಎಲ್ಲಾದರೂ ಕಾಣಿಸುತ್ತಾ? ಇಲ್ಲ ಅಲ್ಲ?
ಎಲ್ಲೂ ಕಾಣಿಸಲ್ಲ ಗೈಸ್, ಸೀರಿಯಸ್ಲಿ. ಬಟ್ ಅವಾಗ ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗ ಈ ಚೆಂಡು ಹೂವು ರೇಟ್ ಎಷ್ಟಿತ್ತು ಗೊತ್ತಾ? ಕೆ ಜಿಗೆ 2 ರೂಪಾಯಿ, 3 ರೂಪಾಯಿ ಅಲ್ವಾ ರೀ? ರೀಸೆಂಟಾಗಿ ಕೆ ಜಿಗೆ ಒಂದು 10 ರೂಪಾಯಿ ಎಷ್ಟೇ. ಅಂದ್ರೂ ಜನ ಅದನ್ನು ತಗೋತಾ ಇರಲಿಲ್ಲ, ಅದಕ್ಕೆ ಅದಕ್ಕೆ ಬೆಲೆ ಕಮ್ಮಿ. ಆದರೆ ಈ ಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಚೆಂಡು ಹೂವನ ತಗೊಳ್ಳೇ ತಗೊತಾರೆ. ಸೊ ಎಂಥ ಒಂದು ವಿಶೇಷ ನೋಡಿ ಹಬ್ಬಗಳು ಅಂತ ಅಂದರೆ. ಇನ್ನು ಅದೆಲ್ಲ ಅದ್ರ ಹುಳ ಎಲ್ಲ ಇರುತ್ತಲ್ಲ, ಎಲ್ಲನೂ ಸೆಗ್ರಿಗೇಟ್ ಮಾಡಿ ಇವತ್ತು ಟಿಫನ್ಗೆ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಅಕ್ಕಿ ರೊಟ್ಟಿ ಅಥವಾ ಮೈದಾ ರೊಟ್ಟಿ, ರವೆ ರೊಟ್ಟಿ ಮೂರು ಹೇಳ್ಬೋದು ನೀವು. ಈ ಮೂರನ್ನು ಮಿಕ್ಸ್ ಮಾಡಿ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ರೊಟ್ಟಿ ಮಾಡಿ. ಆ್ಯಂಡ್ ಆಲ್ಸೋ ನೆನ್ನೆ ನೈಟ್ ನಾನು ಗೊಡ್ಡು ಖಾರ ಮಾಡಿದ್ನಲ್ಲ ಗೈಸ್, ಆ ಗೊಡ್ಡು ಖಾರ ಸ್ವಲ್ಪ ಇದೆ, ಅದ್ರ ಜೊತೆಗೆ ರೊಟ್ಟಿ, ಆಹಾ ಕಾಂಬಿನೇಷನ್ ಅಲ್ಟಿಮೇಟಾಗಿರುತ್ತೆ. ರೊಟ್ಟಿ ತಟ್ಟೋದು ಅಷ್ಟೇನೆ, ನೀವಿಲ್ಲಿ ನೋಡಿದ ತಕ್ಷಣ ಅಪ್ಪ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೋಬೋದು. ಬಟ್ ಇದಕ್ಕೂ ಮುಂಚೆ ನನಗೂ ಮಾಡೋಕ್ಕೆ ಬರದೆ ಏನೇನೋ ಅವಾಂತರಗಳು ಮಾಡಿಕೊಂಡು ಫೈನಲ್ ಇವತ್ತು ಚೆನ್ನಾಗಿ ಮಾಡ್ತಾಯಿದ್ದೀನಿ. So I am very happy. Even YouTube channel start ಮಾಡಬೇಕು ಅಂತ ತುಂಬ ಜನ ಹೇಳ್ತಾ ಇರ್ತೀರಲ್ವಾ, ಯೂಟ್ಯೂಬು ಅಷ್ಟೇ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಅದನ್ನು ಕಲಿತು ನಾವು ಕಾರ್ಯರೂಪಕ್ಕೆ ತಂದಾಗ ಏ ಇಷ್ಟೇನಾ ಅಂತ ಹೇಳಿ ಅನಿಸುತ್ತೆ. ಹೆಣ್ಮಕ್ಳ ಕೈಲಿ ಆಗದೆ ಇರೋವಂಥದ್ದು ಮೇ ಬಿ ಯಾವುದೂ ಇರೋದಿಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾಕೀಗ ಆಲ್ಮೋಸ್ಟ್ ಹೆಣ್ಮಕ್ಳು ಎಲ್ಲ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅವ್ರಿಗೂ ಒಂದು ಆಸೆ, ನಾನು ಏನಾದರೂ ಮಾಡಬೇಕು, ಮನೇಲಿ ಮೂರೊತ್ತು ಇದೇ ಆಗೋಯ್ತು ಅಂತ ಹೇಳಿ. ಪರವಾಗಿಲ್ಲ, ತಪ್ಪೇನೂ ಇಲ್ಲ, ಆಲ್ವೇಸ್ welcome. ನಾನು ಆಗಲೇ ಹೇಳ್ದಾಗೇ ಯೂಟ್ಯೂಬ್ ಯಾರಪ್ಪನ ಮನೆ ಸೊತ್ತೂ ಅಲ್ಲ. ವೀಕೆಂಡ್ ಎಪಿಸೋಡ್ ನೀವು ನೋಡಿರ್ತೀರ, ಸುದೀಪ್ ಸರ್ ಹೇಳ್ತಾರೆ, ಮಾನ ಮರ್ಯಾದೆ ನಮ್ಮ ಸ್ಟೇಟಸ್ ಅದನ್ನು ಕೊಂಡ್ಕೊಳ್ಳೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನಮ್ಮ ಒಂದು ಮಾನದಂಡ ನಾವೇ ಕಟ್ಕೋಬೇಕು, ನಮ್ಮ ಒಂದು ಗೌರವ ನಾವೇ ಪಡ್ಕೋಬೇಕು ಅಲ್ವಾ ಗೈಸ್? ಸೊ don't worry, ಯಾರೇನು ಅನ್ಕೋತಾರೋ, ನಾನು ಯೂಟ್ಯೂಬ್ ಚಾನಲ್ ಮಾಡಿಬಿಟ್ರೆ ನಮ್ಮವ್ರು ಏನು ಅನ್ಕೋತಾರೋ, ನಮ್ಮನ್ನು ಸೇರಿಸ್ತಾರೋ ಇಲ್ವೋ, ಅದೆಲ್ಲ ತಲೆಯಿಂದ ತೆಗೀರಿ. ಆ್ಯಂಡ್ ಯೂಟ್ಯೂಬ್ಗೆ ನೀವು ಬರ್ತಾ ಇದ್ದೀರಾ ಅಂತ ಅಂದಾಗ ಬ್ಯಾಡ್ ಕಮೆಂಟ್ಸ್ನ ಫೇಸ್ ಮಾಡೋಕ್ಕೆ ರೆಡಿಯಾಗಿರಬೇಕು. ಆ್ಯಂಡ್ ಗೊತ್ತಿಲ್ಲದೇ ತುಂಬ ಜನ ವಿಲನ್ಗಳು ಉಟ್ಕೋತಾರೆ, ಗೊತ್ತಿಲ್ಲ ಯಾಕೆ ಅಂತ ತುಂಬ ಜನ ವಿಲನ್ಗಳು ಉಟ್ಕೋತಾರೆ. ಅವರು ಪ್ರಮೋಷನ್ ಹೇಳ್ದಾಗ ನಾವು ಪ್ರಮೋಷನ್ ಮಾಡದೇ ಇದ್ದಾಗ ಈ ರೀತಿ ಹಲವಾರು. ಸೊ ಅದಕ್ಕೆಲ್ಲ ರೆಡಿ ಇದ್ದೀವಿ ನಾವು ಅಂತ ಅನ್ನೋರು ಡೆಫಿನೆಟ್ಲಿ ನೀವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕ ನನಗೂ ಹೆಲ್ಪ್ ಮಾಡಿ, ನನಗೂ ಹೆಲ್ಪ್ ಮಾಡಿ ಅಂತ. ಸೊ ಯೂಟ್ಯೂಬಲ್ಲಿ ಟೆಕ್ನಿಕಲ್ ಅಂತಲೇ ತುಂಬ ಜನ ವೀಡಿಯೋಸನ್ನು ಮಾಡೋರಿದ್ದಾರೆ. ಸೊ ದಯವಿಟ್ಟು ನೀವು ಅಲ್ಲಿ ವೀಡಿಯೋಸನ್ನು ನೋಡಿ ಹೇಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ನೋದನ್ನು ನೋಡಿ ಕಲ್ತ್ಕೊಳ್ಳಿ. ಇಲ್ಲ ಅಕ್ಕ ನಮಗೆ ಗೊತ್ತಾಗ್ತಾ ಇಲ್ಲ, ಯಾವುದಾದ್ರೂ ಒಂದು ಬೆಸ್ಟ್ ಚಾನಲನ್ನು ಸಜೆಸ್ಟ್ ಮಾಡಿ ಅಂತ ಹೇಳಿದ್ರೆ ನೀವು ಡೆಫಿನೆಟ್ಲಿ ಇನ್ಸ್ಟಾಗ್ರಾಮಲ್ಲಿ ನನಗೆ DM ಮಾಡಿ, ಅಂದರೆ ಡೈರೆಕ್ಟ್ ಮೆಸೇಜ್ ಮಾಡಿ. ಸೊ ನಾನು ಯಾವ ಒಂದು ಯೂಟ್ಯೂಬ್ ಅಂದರೆ ಲೈಕ್ ಟೆಕ್ನಿಕಲ್ ಚಾನಲನ್ನು ನೋಡಿ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೆ. ಆ್ಯಂಡ್ ಸ್ಟಿಲ್ ನಾವು ನನಗೆ ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ.
ಸೊ ಗೈಸ್, ಈಗ ಮೇಲ್ಗಡೆ ಬಂದಿದ್ದೀನಿ. ಆಲ್ರೆಡಿ ಟಬ್ಬಲ್ಲಿ ನೀರ್ ಬಿಟ್ಟಿದ್ದೀನಿ, ಅಂದ್ರೆ ಬಕೆಟ್ ಅಲ್ಲಿ. ಏ, ಕವರ್ ಬೇಕೇನಾ? ಕವರ್ ಬೇಕಾ ನಿಂಗೆ? ಸೊ ಫಸ್ಟ್ ಸೀರೆ ಕಂದ, ಹುಷಾರು. ಅಲ್ಲ, ಕುತ್ಕೋ, ಎಲ್ಲೂ ಕುತ್ಕೊಳಕ್ಕಾಗಲ್ಲ. ಗೈಸ್, ನಿಜವಾಗ್ಲೂ ಬಣ್ಣ ಹೋಗ್ತಾ ಇಲ್ಲ, ಚೆನ್ನಾಗಿದೆ. ಹೋಯ್ತು ಕವರ್.
ಹಿಂಗೆ ಬರೋದು.
ಇಲ್ಲಿ ಹಾಕೋಣ, ನೀರೆಲ್ಲ ಇದಾಗುತ್ತೆ.
ಎಲ್ಲಿ ಕುಂತಿದ್ದೀಯ?
ಇದು ಸೆಕೆಂಡ್ನೇ ಸ್ಯಾರಿ.
ಆ್ಯಕ್ಚುಲಿ ನಾನು ತೊಗೊಂಡಿರೋದು ಪ್ಯೂರ್ ಕಾಟನ್ ಸ್ಯಾರಿ ಅಲ್ವಾ, ಮೇ ಬಿ ಕಲರ್ ಗಿಲರ್ ಹೋಗ್ಬಿಡುತ್ತಾ ಅಂತ ಭಯ. ಆಮೇಲೆ ಬಾಗಿನ ಕೊಡೋ ಸೀರೆ ಅಂತ ಇಂಥ ಸ್ಯಾರಿ ಕೊಡಬಾರ್ದು ಗೈಸ್, ಆಯಿತಾ? ಸೊ ಅದಕ್ಕೆ ಒಂದು ಸತಿ ನಾನು ಟೆಸ್ಟ್ ಮಾಡೋಣ, ಇದ್ರ ಜೊತೆಗೆ ತೊಗೊಂಡಿರೋ ಸೀರೆಸೇ ಅಲ್ವಾ ಎಲ್ಲನೂ, ಸರಿ ಟ್ರೈ ಮಾಡೋಣ ಅಂತ ಹೇಳಿ ಈಗ ಅದನ್ನು ನೀಟಾಗಿ ಬರೀ ವಾಟರ್ ಅಷ್ಟೇನೆ ಅದರಲ್ಲಿ ಜಾಲಿಸ್ತಾ ಇದ್ದೀನಿ. ಸೊ ನನ್ನ ಮಗನಿಗೆ ಒಂದು ಸ್ವಲ್ಪ ಹೊತ್ತು ಇರ್ತಾನೆ, ಅವ್ನಿಗೆ ಹೆಂಗಂದರೆ ಒಂದು ಕಡೆ ನಿಂತಿದ್ದ ಜಾಗದಲ್ಲಿ ನಿಲ್ಲಬಾರ್ದು. ಅಂದರೆ ಫಸ್ಟೆಲ್ಲ ಹಿಂಗಿರಲಿಲ್ಲ, ಸ್ಕೂಲ್ಗೆಲ್ಲ ಹೋಗೋಕೆ ಶುರು ಮಾಡಿದ್ನಲ್ಲ, ಸೊ ಆವಾಗಿಂದ ಸ್ವಲ್ಪ ತೀಟೆ ನಾಟಿ ಎಲ್ಲ ಸ್ಟಾರ್ಟ್ ಆಗಿದೆ. ಅಮ್ಮ ಬೀಗದ ಕೈ ಕೊಡು, ನಾನು ಹೋಗ್ತೀನಿ ಕೆಳಗಡೆಗೆ, ನಾನು ಟಿವಿ ನೋಡಬೇಕು ಅಂತ ಹೇಳಿ ಅವನು ಹೊರಟ. ನಾನು ಸರಿ ಇವೆಲ್ಲ ಒಣಗಾಕ್ಬಿಟ್ಟು ಬರ್ತೀನಿ ನಡಿಯಪ್ಪ ಅಂತ ಹೇಳಿ, ಇವಾಗ ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಇದನ್ನು ನೀರಲ್ಲಿ ಜಾಲಿಸ್ಬಿಡೋಣ ಅಂತ ಹೇಳಿ ತೊಗೊಂಡು ಬಂದೆ. ಆಮೇಲೆ ಈ ಕಾಟನ್ ಸ್ಯಾರೀಸ್ಗಳಲ್ಲೆಲ್ಲ ಲೈಕ್ ಒಂದು ರೀತಿ ಸ್ಮೆಲ್ ಅಂತಲೇ ಹೇಳ್ಬೋದು. ಅದನ್ನು ಒಂದು ಸತಿ ನಾವು ಈ ಥರ ವಾಶ್ ಮಾಡಿ ಅದಾದಮೇಲೆ ಉಟ್ಕೋಬೋದು. ಡೈರೆಕ್ಟ್ ನೀವು ತೊಗೊಂಡಿದ್ದ ತಕ್ಷಣ ಹಾಗೇ ಉಡ್ತೀನಿ ಅಂದರೆ ಬೇರೆಯವ್ರಿಗೆ ಹೇಗೋ ಏನೋ, ನನಗಂತೂ ಆಗೋದಿಲ್ಲ. ಬಟ್ ಫೈನಲಿ ನೀರಲ್ಲಿ ಹಾಕಿದ ಮೇಲೆ ಕಲರ್ ಅಂತೂ ಹೋಗಲಿಲ್ಲ. ಸೊ ಕೊಟ್ಟಿದ್ದ ದುಡ್ಡಿಗೆ ಮೋಸ ಇಲ್ಲ ಅಂತ ಹೇಳಿ ಅನ್ಕೋತೀನಿ. ಆ್ಯಂಡ್ ಒಂದು ಸತಿ ಚೆಕ್ ಮಾಡೋದ್ರಿಂದ ಮೇ ಬಿ ಇದೇನಾದರೂ ಕಲರ್ ಹೋಗಿದ್ದಿದ್ರೆ ನಾನು ಅವರಿಗೆ ಹೊಸ ಸೀರೆ ಏನಾದರೂ ಕೊಡ್ಸೋಣ ಅಂತ ಹೇಳಿ ಅಂದ್ಕೊಂಡೆ ಇವತ್ತು ಈ ಕೆಲಸ ಮಾಡ್ತಾ ಇರೋದು. ಸೊ ಬನ್ನಿ ಈಗ ತೋರಿಸ್ತೀನಿ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೇನಾ, ಇಲ್ಲ ಕಲರ್ ಬಿಟ್ಟಿದೆಯಾ ಅಂತ ಹೇಳಿ ಈಗ ನಿಮ್ಮ ಮುಂದೆನೇ ತೋರಿಸ್ತೀನಿ, ನೀವೇನೇ ನೋಡಿ. ಒಂದು ಚೂರು ಕಲರ್ ಅನ್ನೋದು ಬಿಟ್ಟಿಲ್ಲ, ನೀವಿಲ್ಲಿ ನೋಡಬಹುದು. ನೋಡಿದ್ರಲ್ಲ ಬಕೆಟಲ್ಲಿ ನೀರು ಎಷ್ಟು ಚೆನ್ನಾಗಿ ಎಷ್ಟು ಟ್ರಾನ್ಸ್ಪರೆಂಟಾಗಿತ್ತು ಅಂತ. ಒಂದು ಸೀರೆಲೂ ಒಂದು ಸ್ವಲ್ಪನೂ ಬಣ್ಣ ಹೋಗಲಿಲ್ಲ. ಆ್ಯಂಡ್ ತುಂಬ ಖುಷಿ ಆಯಿತು, ಅಪ್ಪ ಕೊಡ್ತಾರ ಸೀರೆ ಒಳ್ಳೆಯದೇ ಇದೆ ಅಂತ ಹೇಳಿ. ಯಾಕಂದರೆ ನಾವೂ ಆನ್ಲೈನಲ್ಲಿ ನೋಡಿ ತೊಗೊಂಡಿರ್ತೀವಿ, ಸೊ ಹಾಗಾಗಿ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೇಳಿ ನಾನು ಈ ಥರ ಮಾಡಿದೆ.
ಪಟಾಕಿನ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಆ್ಯಂಡ್ ಈಗ ನಿಮಗೊಂದು ಟಾಸ್ಕ್ ಇದೆ. ಏನಪ್ಪ ಅಂತಂದರೆ, ಈ ಮೂರು ಸ್ಯಾರಿಗಳಲ್ಲಿ ನಮ್ಮ ಯಜಮಾನರು ಒಂದು ಸೀರೆನ ಸೆಲೆಕ್ಟ್ ಮಾಡಿದ್ದಾರೆ. ಯಾವ ಸೀರೆ ಸೆಲೆಕ್ಟ್ ಮಾಡಿದ್ದಾರೆ ಅನ್ನೋದನ್ನು ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ, ಓಕೆನಾ? ಸೊ ಇದರಲ್ಲಿ ಗ್ರೀನ್ ಇದೆ, ಬ್ಲೂ ಇದೆ, ಡಾರ್ಕ್ ಬ್ಲೂ ಇದೆ. ಈ ಮೂರರಲ್ಲಿ ನಮ್ಮ ಯಜಮಾನರು ಯಾವುದನ್ನು ಸೆಲೆಕ್ಟ್ ಮಾಡಿರ್ಬೋದು ಅಂತ ಹೇಳಿ ಗೆಸ್ ಮಾಡಿ, ಓಕೆ?